ಸ್ನೇಹಿತರೆ ನಮಸ್ಕಾರ. ಕನ್ನಡದಲ್ಲಿ ಅತಿ ಹೆಚ್ಚು ಮದುವೆ ಸುದ್ದಿ ಬಂದಿದ್ದು ಅಂತ ಹೇಳಿದ್ರೆ ಅದು ನಟಿ ರಮ್ಯಾ ಮತ್ತು ಆಂಕರ್ ಆಗಿರುವಂಥ ಅನುಶ್ರೀತು ಅಂತ ಅನ್ಸುತ್ತೆ. ಇವರಿಬ್ಬರ ಬಗ್ಗೆ ಸಾಕಷ್ಟು ಸಲ ಅವರನ್ನು ಮದುವೆ ಆಗ್ತಿದ್ದಾರೆ, ಇವರನ್ನು ಮದುವೆ ಆಗ್ತಿದ್ದಾರೆ, ಮದುವೆ ನಿಶ್ಚಯ ಆಯಿತು, ಆವಾಗ ಮದುವೆ ಇವಾಗ ಮದುವೆ ಅನ್ನುವಂಥ ಸುದ್ದಿ ಪದೇ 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 ಬರ್ತಾನೆ ಇದೆ. ಅದಾದ ಬಳಿಕ ಅದು ಸುಳ್ಳು ಅನ್ನುವಂಥದ್ದು ಅಥವಾ ಅದೊಂದು ರೂಮರ್ಸ್ ಅನ್ನುವಂಥದ್ದು ಹೇಳಿ ಅಲ್ಲಿಗೆ ಅದು ತಣ್ಣಗಾಗ್ತಿದೆ. ಈಗ ರಮ್ಯಾ ಅವರ ವಿಚಾರದಲ್ಲಿ ಮತ್ತೊಂದು ಸುದ್ದಿ ಭಾರಿ ವೈರಲ್ ಆಗ್ತಿದೆ. ರಮ್ಯಾ ಅವರು ಸದ್ಯದಲ್ಲೇ ಸದ್ದಿಲ್ಲದೆ ಮದುವೆಯನ್ನು ಆಗ್ತಿದ್ದಾರೆ ಅನ್ನುವಂಥ ವಿಚಾರ ಭಾರಿ ಸದ್ದನ್ನ ಮಾಡ್ತಾ ಇದೆ. ಮಾಜಿ ಸಂಸದೆ ಮತ್ತು ಹಿರಿಯ ನಟಿ ಆಗಿರುವಂತಹ ರಮ್ಯಾ ಅವರು ಬಾಳಲ್ಲಿ ಒಬ್ಬ ಉದ್ಯಮಿಯ ಆಗಮನ ಆಗಿದೆ. ಖ್ಯಾತ ಉದ್ಯಮಿಯನ್ನ ಅವರು ಮದುವೆ ಆಗ್ತಿದ್ದಾರೆ. ಶೀಘ್ರವೇ ಇವರಿಬ್ಬರು ಕೂಡ ಎಂಗೇಜ್ಮೆಂಟ್ ಅನ್ನು ಕೂಡ ಮಾಡಿಕೊಳ್ಳಲಿದ್ದಾರೆ ಮತ್ತು ಮದುವೆಯನ್ನು ಕೂಡ ಆಗ್ತಿದ್ದಾರೆ ಇದೇ ವರ್ಷದ ಒಳಗಡೆ ಅನ್ನುವಂತಹ ಮಾಹಿತಿ ಭಾರಿ ವೈರಲ್ ಆಗಿತ್ತು. ಈ ಸುದ್ದಿಯ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ನಡೆದಿತ್ತು. ಯಾರು ಆ ಹುಡುಗ, ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ಸ್ಗಳು ಮತ್ತೊಂದಷ್ಟು ಚರ್ಚೆಗಳು ಮತ್ತು ಒಂದಷ್ಟು ರೂಮರ್ಸ್ಗಳು ಕೂಡ ಹಬ್ಬಿತ್ತು. ಈಗ ಇದಕ್ಕೆ ಸಂಬಂಧಪಟ್ಟಂತೆ, ಈ ಮದುವೆಗೆ ಸಂಬಂಧಪಟ್ಟಂತೆ ರಮ್ಯಾ ಸ್ವತಃ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಅವರ ಮದುವೆ ಕಾರ್ಯಕ್ರಮ ಮತ್ತು ಮದುವೆಯ ಸಿದ್ಧತೆಯ ಬಗ್ಗೆ ಸ್ವತಃ ಪದ್ಮಾವತಿ ಕೊಟ್ಟಂತ ಸ್ಪಷ್ಟನೆ ಏನು ಅನ್ನುವಂತಹ ಮಾಹಿತಿಯನ್ನ ಇವತ್ತು ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ಯಾಂಡಲ್ವುಡ್ನ ಕ್ವೀನ್ ಆಗಿ ಮೆರೆದಂತಹ ನಟಿ ರಮ್ಯಾ ಚಂದನವನದ ಪಾಲಿಗೆ ಪದ್ಮಾವತಿ. ತೆರೆ ಮೇಲೆ ಮಿಂಚಿದಂತಹ ಈಕೆ ಕೆಲವೇ ಸಿನಿಮಾಗಳಲ್ಲಿ ಮಿಂಚಿದ್ರೂ ಕೂಡ ಮಾಡಿದಂಥ ಹೆಸರಿದೆಯಲ್ಲ, ಅದು ದೊಡ್ಡದು. ಮೋಹಕ ತಾರೆಯಾಗಿ ಈಗ ಮಿಂಚಿ ಮರೆಯಾದಂತಹ ರಮ್ಯಾ ಮದುವೆ ವಿಚಾರದಲ್ಲಿ ಆಗಾಗ ಸುದ್ದಿ ಆಗ್ತಿದ್ದಾರೆ. ಉತ್ತಮ ನಟಿಯಾಗಿ ಗುರುತಿಸಿಕೊಂಡಂಥ ಈಕೆಗೆ ರಾಜಕೀಯ ಕೈಬೀಸಿ ಕರೀತು. ನಂತರ ಬೇರೆ ಬೇರೆ ವಿವಾದಗಳು ಕೂಡ ಈಕೆಯ ಸುತ್ತ ಸುಳಿತು. ಪರಿಣಾಮ ಈಕೆ ಸಿನಿಮಾ ರಂಗದಿಂದನೂ ಕೂಡ ದೂರ ಉಳಿದು ಬಿಡ್ತಾಳೆ, ರಾಜಕೀಯದಿಂದನೂ ಕೂಡ ದೂರವನ್ನು ಉಳಿದು ಬಿಡ್ತಾಳೆ, ಅಂತರವನ್ನು ಕಾಪಾಡಿಕೊಳ್ತಾಳೆ. ಆದರೆ ಈಗ ಈ ಮೋಹಕ ತಾರೆಗೆ ಮದುವೆ ಎನ್ನುವಂತಹ ವಿಚಾರ ಭಾರಿ ಸುದ್ದಿ ಆಗ್ತಿದೆ. ಮೋಹಕ ತಾರೆ ಮದುವೆ ಯಾರನ್ನ ಆಗ್ತಾ ಇರೋದು, ಯಾವಾಗ ಆಗ್ತಾ ಇರೋದು ಅನ್ನುವಂತಹ ವಿಚಾರದ ಬಗ್ಗೆ ಭಾರಿ ಕುತೂಹಲ ಮತ್ತು ಚರ್ಚೆಗಳು ಕೂಡ ನಡೀತಾ ಇದ್ದಾವೆ. ರಮ್ಯಾ ಮದುವೆ ಆಗೋಕೆ ನಿರ್ಧರಿಸಿದ್ದಾರ? ಮದುವೆ ಆಗುವಂತ ಆ ವರ ಯಾರು, ಆ ರಾಜ್ಕುಮಾರ ಯಾರು, ಈಕೆಯ ಮನಸ್ಸನ್ನ ಕದ್ದಂತಹ ಆ ಕುವರ ಎಲ್ಲಿದ್ದಾನೆ, ಏನ್ ಮಾಡ್ತಿದ್ದಾನೆ, ಹೀಗೆ ಸಾಕಷ್ಟು ಪ್ರಶ್ನೆಗಳಿತ್ತು. ಈ ಹಿಂದೆಯೂ ಕೂಡ ರಮ್ಯಾ ಅವರ ವಿಚಾರದಲ್ಲಿ ಎರಡು ಮೂರು ಸಲ ಅವರ ಜೊತೆಗೆ ಮದುವೆ, ಇವರ ಜೊತೆಗೆ ಮದುವೆ ಅನ್ನುವಂಥ ಸುದ್ದಿ ಹರಿದಾಡಿತ್ತು. ಅದಾದ ಬಳಿಕ ಎಲ್ಲವೂ ಕೂಡ ತಣ್ಣಗಾಗಿತ್ತು. ಈಗ ಮಿಲಿಯನ್ ಡಾಲರ್ ಪ್ರಶ್ನೆಗೆ, ಅಂದ್ರೆ ರಮ್ಯಾ ಮದುವೆ ಯಾವಾಗ ಅನ್ನುವಂಥ ಪ್ರಶ್ನೆಗೆ ಒಂದು ಕಾಲವೇ ಉತ್ತರ ಕೊಡುವಂತಹ ಸನ್ನಿವೇಶ ಬಂದಿದೆ ಎನ್ನುವಂಥದ್ದನ್ನ ಈಗ ನಿನ್ನೆಯಿಂದನೂ ಕೂಡ ಚರ್ಚೆ ಮಾಡ್ತಿದ್ದಾರೆ. ಹಬ್ಬದ ಮರುದಿನವೇ, ಗಣೇಶ ಹಬ್ಬದ ಮರುದಿನವೇ ಈ ವಿಚಾರದ ಬಗ್ಗೆ ಚರ್ಚೆ ನಡೀತಾ ಇದೆ. ಚಂದನವನದ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್, ದಶಕಗಳಿಗೂ ಹೆಚ್ಚು ಕಾಲ ಪಡ್ಡೆ ಹುಡುಗರ ನಿದ್ದೆಯನ್ನ ಕದ್ದಂತಹ ಹಾಟ್ ಫೇವರೇಟ್ ನಟಿ ಅಂತ ಹೇಳಿದ್ರೆ ಅದು ಮೋಹಕ ತಾರೆ ರಮ್ಯಾ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ತ್ರಿಪಲ್ ಆರ್ ಹೀರೋಯಿನ್ಗಳಲ್ಲಿ ಒಬ್ಬರಾಗಿ ಆಕ್ಟರ್ ಆದಂತಹ ಮತ್ತು ಆಕ್ಟ್ರೆಸ್ ಆಗಿ ಭಾರಿ ಮಿಂಚಿದಂಥ ನಟಿ ಈಕೆ. ಸದ್ಯ ಚಿತ್ರರಂಗದಿಂದ ದೂರ ಸರಿದಿರುವಂಥ ನಟಿಯ ಮದುವೆಯ ಸುದ್ದಿ ಈಗ ಆಗಾಗ ಆಗಾಗ ಸುದ್ದಿ ಆಗ್ತಿರುತ್ತೆ. ಈಗ ಮತ್ತೊಮ್ಮೆ ಸುದ್ದಿಯಲ್ಲಿದೆ. ವಯಸ್ಸು ನಲವತ್ತೊಂದು ದಾಟಿದೆ, ಆದರೂ ಕೂಡ ಈ ಬ್ಯೂಟಿಯ ಸೌಂದರ್ಯದಲ್ಲಿ ಏನೂ ಕೂಡ ಕಿಂಚಿತ್ತೂ ಕಡಿಮೆ ಆಗಿಲ್ಲ. ಪದ್ಮಾವತಿ ದಿನದಿಂದ ದಿನಕ್ಕೆ ಸುಂದರವೇ ಆಗ್ತಿದ್ದಾಳೆ. ಯಾವಾಗ ಈಕೆ ಮದುವೆ ಆಗ್ತಾಳೆ ಅಂತೇಳಿ ಕೇಳ್ತಾ ಇದ್ರೆ ನಗ್ನಗ್ತಾನೆ ಮಾತನ್ನ ಮರೆಸ್ತಾ ಇದ್ರು ರಮ್ಯಾ. ಗೌಡ್ರ ಹುಡುಗನ್ನ ಹುಡುಕಿ ಅಂತಲೇ ಟಾಪಿಕ್ ಅನ್ನ ಚೇಂಜ್ ಮಾಡ್ತಾ ಇದ್ರು ಆಗಾಗ. ಇದರ ಮಧ್ಯೆ ರಮ್ಯಾ ಮದುವೆ ಬಗ್ಗೆ ಕೆಲವೊಂದು ಗಾಸಿಪ್ಗಳು ಕೂಡ ಆಗಾಗ ಕೇಳಿ ಬರ್ತಿದ್ವು. ಆದ್ರೆ ಈಗ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಮೋಹಕ ಬೆಡಗಿಗೆ ಹಸೆಮಣೆ ಏರುವಂತಹ ದಿನ ಹತ್ತಿರವಾಗಿದೆ. ಕೆಲವೇ ದಿನಗಳಲ್ಲಿ ಎಂಗೇಜ್ಮೆಂಟ್ ಅನ್ನು ಆಗ್ತಾರೆ, ನಂತರ ಮದುವೆಯನ್ನು ಕೂಡ ಮಾಡಿಕೊಳ್ತಾರೆ ಅನ್ನುವಂಥ ಸುದ್ದಿ ಭಾರಿ ವೈರಲ್ ಆಗಿತ್ತು. ಮೋಹಕ ತಾರೆ ಕೊನೆಗೂ ಕೂಡ ಸಪ್ತಪದಿಯನ್ನು ತುಳಿಯೋಕೆ ಒಪ್ಪಿದ್ದಾರೆ ಅನ್ನುವಂಥ ವಿಚಾರ ಆಪ್ತ ವಲಯಗಳಿಂದ ತಿಳಿದು ಬಂದಿದೆ ಅನ್ನುವಂಥ ಸುದ್ದಿ ವೈರಲ್ ಆಗಿತ್ತು. sandalwood queen ramya ಮದುವೆ ಈಗಾಗಲೇ ನಿಶ್ಚಯ ಆಗಿದೆ. ಮುಂದಿನ ತಿಂಗಳು ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಳ್ಳುತ್ತಿದ್ದಾರೆ. ಅದಾದ ಬಳಿಕ ಮದುವೆಯನ್ನು ಕೂಡ ಆಗ್ತಾರೆ ಅನ್ನುವಂಥ ವಿಚಾರ ಭಾರಿ ವೈರಲ್ ಆಯಿತು. ರಮ್ಯಾ ನವೆಂಬರ್ನಲ್ಲಿ ಹಸಮಣೆಯನ್ನು ಏರಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ಜನ ಮಾತನಾಡಿದ್ರು. ಉದ್ಯಮಿಯೊಬ್ಬರ ಜೊತೆಗೆ ಮೋಹಕ ತಾರೆ ಕೈಯನ್ನು ಹಿಡಿಯಲಿದ್ದಾರೆ ಅನ್ನುವಂಥ ಸುದ್ದಿ ಭಾರಿ ವೈರಲ್ ಆಗಿತ್ತು. ರಮ್ಯಾ ಆಪ್ತ ವಲಯದಲ್ಲಿ ಈ ವಿಚಾರದ ಬಗ್ಗೆ ಸ್ವಲ್ಪ ಚರ್ಚೆಯೂ ಕೂಡ ನಡೆದಿತ್ತು. ರಮ್ಯಾ ಮದುವೆ ಅನ್ನುವಂಥ ವಿಚಾರವೇನೋ ಗೊತ್ತಾಯಿತು, ಆದರೆ ಹುಡುಗ ಯಾರ್ರೀ ಎನ್ನುವಂಥ ಪ್ರಶ್ನೆ ಎಲ್ಲ ಕಡೆಯಿಂದನೂ ಕೂಡ ಕೇಳಿ ಬರೋಕೆ ಶುರುವಾಯಿತು. ಈಗಲೂ ಕೂಡ ಬಹುಶಃ ನೀವು ಅದೇ ಪ್ರಶ್ನೆಯನ್ನು ಕೇಳ್ತಿರ್ತೀರಾ, ಉದ್ಯಮಿ ಉದ್ಯಮಿ ಅಂತೇಳಿ ಹೇಳ್ತಿದ್ದೀರಾ. ಆ ಉದ್ಯಮಿ ಯಾರು ಅನ್ನೋದನ್ನ ಹೇಳಿ ಅಂತ ಹೇಳ್ಬಿಟ್ಟು ಬಹುಶಃ ನಿಮಗೂ ಕೂಡ ಈಗ ಅನಿಸ್ತಿರ್ಬೋದು. ಒಂದು ಮಾಹಿತಿಯ ಪ್ರಕಾರ ಚೌಧರಿ ಗಾರ್ಮೆಂಟ್ಸ್ನ ಮಾಲೀಕರಾಗಿರುವಂತಹ ಪ್ರಭಾವ್ ಚೌಧರಿ ಅವರ ಜೊತೆಗೆ ರಮ್ಯಾ ಮದುವೆಯನ್ನ ಆಗ್ತಿದ್ದಾರೆ. ಈ ಚೌಧರಿ ಗಾರ್ಮೆಂಟ್ಸ್ ಉದ್ಯಮದಲ್ಲಿ ದೊಡ್ಡ ಹೆಸರನ್ನು ಸಂಪಾದನೆ ಮಾಡಿದ್ದಾರೆ. ಹೀಗಾಗಿ ಇವರನ್ನ ಮದುವೆ ಆಗ್ತಿದ್ದಾರೆ ರಮ್ಯಾ. ಇವರ ನಡುವೆ ಹಲವು ವರ್ಷಗಳಿಂದ ಸ್ನೇಹ ಇದೆ. ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಒಟ್ಟಿಗೆ ಭಾಗವಹಿಸಿದ್ದಾರೆ ಮತ್ತು ಕೆಲವೊಂದಷ್ಟು ಇವೆಂಟ್ಸ್ಗಳನ್ನು ಒಟ್ಟಿಗೆ ನಡೆಸಿಕೊಟ್ಟಿದ್ದಾರೆ. ರಮ್ಯಾ ಅವರು ಕೆಲವು ಸಿನಿಮಾ ರಂಗದಲ್ಲಿ ಇರುವಂಥ ಸಂದರ್ಭದಲ್ಲೂ ಕೂಡ ಇವರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಕಾಸ್ಟ್ಯೂಮ್ಗಳ ವಿಚಾರದಲ್ಲಿ ಒಂದಷ್ಟು ಅವಕಾಶಗಳನ್ನು ಕೊಟ್ಟಿದ್ದಾರೆ ಮತ್ತು ದೊಡ್ಡ ದೊಡ್ಡ ಉದ್ಯಮಗಳಲ್ಲಿ ಇವರು ಪಾಲುದಾರಿಕೆಯನ್ನು ಹೊಂದಿದ್ದಾರೆ. ಯಾರು ಚೌಧರಿ ಎನ್ನುವಂಥ ವಿಚಾರ ಗೊತ್ತಾಗಿದೆ. ಹೀಗಾಗಿ ಇವರ ಜೊತೆಗೆ ರಮ್ಯಾ ಮದುವೆ ನಿಶ್ಚಯ ಆಗಿದೆ ಎನ್ನುವಂಥ ಸುದ್ದಿ ಎಲ್ಲ ಕಡೆಯೂ ಕೂಡ ವೈರಲ್ ಆಗಿತ್ತು. ಇನ್ನು ರಮ್ಯಾ ಅವರು ಮದುವೆಯನ್ನ ಮಾಡಿಕೊಂಡ ನಂತರ ರಾಜಕೀಯದಲ್ಲೂ ಕೂಡ ಸಕ್ರಿಯರಾಗಿ ತೊಡಗಿಕೊಳ್ತಾರಾ ಅನ್ನುವಂಥ ಪ್ರಶ್ನೆಯೂ ಕೂಡ ಇತ್ತು, ಅಥವಾ ಬಿಸ್ನೆಸ್ನ ಕಡೆಗೆ ವಾಲ್ತಾರಾ ಅನ್ನುವಂತಹ ಕುತೂಹಲ ಇತ್ತು. ಇದಕ್ಕೂ ಕೂಡ ರಮ್ಯಾ ಅವರಿಂದ ಕೆಲವರ ಆಪ್ತ ಮೂಲಗಳು, ರಮ್ಯಾ ಅವರ ಕೆಲವು ಆಪ್ತ ಮೂಲಗಳು ಇದರ ಬಗ್ಗೆನೂ ಕೂಡ ಉತ್ತರವನ್ನು ಕೊಟ್ಟಿದ್ದಾರೆ. ರಮ್ಯಾ ಬಿಸ್ನೆಸ್ ಅಲ್ಲಿ ಬ್ಯುಸಿ ಆಗ್ತಾರೆ, ರಾಜಕೀಯದ ಬಗ್ಗೆ ಇಂಟ್ರೆಸ್ಟ್ ಅನ್ನು ಕಳ್ಕೊಂಡಿದ್ದಾರೆ, ರಾಜಕೀಯದಿಂದ ಪಡ್ಕೊಂಡಿದ್ದಕ್ಕಿಂತ ಹೆಚ್ಚು ಕಳ್ಕೊಂಡಿದ್ದೆ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಸೊ that business ಬಗ್ಗೆ ರಮ್ಯಾ ಕಾನ್ಸಂಟ್ರೇಟ್ ಅನ್ನ ಮಾಡಬಹುದು ಅನ್ನುವಂಥ ವಿಚಾರವನ್ನು ಕೂಡ ಹೇಳ್ತಾರೆ. ಇನ್ನು ಇತ್ತೀಚೆಗೆ ಇತ್ತೀಚೆಗೆ ನಡೆದಂತಹ ಚುನಾವಣೆಯಲ್ಲೂ ಕೂಡ ಸಿದ್ದರಾಮಯ್ಯನವರ ಪರವಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರಚಾರವನ್ನು ನಡೆಸಿದಂಥ ರಮ್ಯಾ ರಾಜಕೀಯದಿಂದ ಕಂಪ್ಲೀಟ್ ಆಗಿ ಹೊರಗಡೆ ಹೋಗಲಿಲ್ಲ, ಬಟ್ ತುಂಬಾ ಆಕ್ಟಿವ್ ಇಲ್ಲ ಅನ್ನೋದು ಈಗಾಗಲೇ ಗೊತ್ತಾಗಿದೆ. ಇನ್ನು ಯಾವುದೇ ಚುನಾವಣೆಗಳಲ್ಲಾದರೂ ಕೂಡ ನಟಿ ರಮ್ಯಾ ಅವರು ಸ್ಪರ್ಧಿಸುವಂತಹ ಇಚ್ಛೆಯನ್ನು ಹೊಂದಿಲ್ಲ ಅನ್ನುವಂಥದ್ದನ್ನು ಕೂಡ ಈಗಾಗಲೇ ಹೇಳಿದ್ದಾರೆ. ಹಾಗೆ ನಿಲ್ಲೋದಾಗಿದ್ರೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ನಿಲ್ತಿದ್ರು ರಮ್ಯಾ, ಬಟ್ ಅವರಿಗೆ ಇಂಟ್ರೆಸ್ಟ್ ಇಲ್ಲ, ಮತ್ತು ಹೈಕಮಾಂಡ್ ಕೂಡ ರಮ್ಯಾ ಬಗ್ಗೆ ಒಳ್ಳೆ ಭಾವನೆಯನ್ನೇನು ಇಟ್ಕೊಂಡಿಲ್ಲ ಕಾಂಗ್ರೆಸ್ನ ಹೈಕಮಾಂಡ್ ಅನ್ನೋದು ಕೂಡ ಸ್ಪಷ್ಟ. ಸೊ that ಹೆಚ್ಚು ಮಣೆ ಹಾಕುವಂಥ ಕೆಲಸವನ್ನ ಇಲ್ಲಿ ಮಾಡ್ತಿಲ್ಲ. ಬಟ್ ಮದುವೆ ವಿಚಾರ ಯಾವಾಗ ಬಂತೋ ಆನಂತರ ಒಂದಷ್ಟು ಕುತೂಹಲಗಳು ಕೂಡ ಹೆಚ್ಚಾಗ್ತಾ ಹೋಗ್ತಿದ್ದಾವೆ. ಯಾವಾಗ ಮದುವೆ ಆಗ್ತಾರೆ, ಮದುವೆ ಆದ ನಂತರ ರಮ್ಯಾ ಏನ್ ಮಾಡ್ತಾರೆ, ಹೀಗೆ ಸಾಕಷ್ಟು ಪ್ರಶ್ನೆಗಳು ಸಾಕಷ್ಟು ಪ್ರಶ್ನೆಗಳು ಸದ್ಯಕ್ಕಂತೂ ಇದ್ದಾವೆ. ಬಟ್ ಇವೆಲ್ಲದರ ನಡುವೆ ಇವೆಲ್ಲದರ ನಡುವೆ ಒಂದು ಕ್ಲಾರಿಫಿಕೇಶನ್ ಅನ್ನು ಕೂಡ ರಮ್ಯಾ ಕೊಟ್ಟಿದ್ದಾರೆ. ಏನು ಈ ಮದುವೆ ವಿಚಾರ ಅಥವಾ ಮದುವೆ ಸುದ್ದಿಯ ಬಗ್ಗೆ ಒಂದು ರಮ್ಯಾ ಕ್ಲಾರಿಫಿಕೇಶನ್ ಅನ್ನ ಕೊಡ್ತಾರೆ. ಈ ರಾಜಸ್ಥಾನದ ಮೂಲದ ಟೆಕ್ಸ್ಟೈಲ್ ಉದ್ಯಮಿ ಟೆಕ್ಸ್ಟೈಲ್ ಉದ್ಯಮಿ ಚೌಧರಿ ಜೊತೆಗೆ ರಮ್ಯಾ ಮದುವೆ ಅನ್ನುವಂಥ ಸುದ್ದಿ ಏನು ವೈರಲ್ ಆಯಿತು ನೋಡಿ. ಈ ಬಗ್ಗೆ ಸಾಕಷ್ಟು ಸುದ್ದಿ ಮಾಧ್ಯಮಗಳಲ್ಲಿ ಸುದ್ದಿಗಳು ಪ್ರಸಾರ ಆದವು. ಜೊತೆಗೆ ಈ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ನಡೆಯೋದಕ್ಕೆ ಶುರು ಮಾಡಿದ್ವು. ಅಂದ್ರೆ ಕರ್ನಾಟಕದಲ್ಲಿ ಯಾರೂ ಇರಲಿಲ್ವಾ ರಮ್ಯಗೆ? ಕರ್ನಾಟಕದವ್ರನ್ನ ಯಾರನ್ನಾದ್ರೂ ಕನ್ನಡದವ್ರನ್ನ ಯಾರನ್ನಾದ್ರೂ ಮದುವೆ ಆಗ್ಬೋದಾಗಿತ್ತಲ್ವಾ? ಕರ್ನಾಟಕದಲ್ಲೂ ಕೂಡ ಒಳ್ಳೊಳ್ಳೆ ಉದ್ಯಮಿಗಳಿದ್ದಾರಲ್ವಾ? ಇಂಡಸ್ಟ್ರಿಯವರನ್ನೇ, ಫಿಲ್ಮ್ ಇಂಡಸ್ಟ್ರಿಯವರನ್ನೇ ಯಾರನ್ನಾದ್ರೂ ಮದುವೆ ಆಗ್ಬೋದಾಗಿತ್ತಲ್ಲ? ರಮ್ಯಗೆ ಇಲ್ಲಿಯವರು ಯಾರೂ ಕೂಡ ಕಾಣಿಸಲ್ವಾ? ಈ ರೀತಿಯಾದಂತಹ ಒಂದಷ್ಟು ಚರ್ಚೆಗಳು ಕೂಡ ನಡೆದಿತ್ತು. ಈ ಹಿಂದೆಯೂ ಕೂಡ ಈ ಹಿಂದೆಯೂ ಕೂಡ ಫ್ರಾನ್ಸ್ ಮೂಲದ ಉದ್ಯಮಿ ಜೊತೆಗೆ ಮದುವೆ ಅನ್ನುವಂಥದ್ದು ಕೂಡ ರಮ್ಯಾ ವಿಚಾರದಲ್ಲಿ ಸುದ್ದಿಯಾಗಿತ್ತು. ಆಗ ಅವರ ತಾಯಿ ಕೂಡ ಒಂದಷ್ಟು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ರು. ಇದಾದ ಬಳಿಕ ಅದು ಅಲ್ಲಿಗೆ ಈ ಸಂಬಂಧವೇ ಮುರಿದು ಬಿತ್ತು. ರಮ್ಯಾ ಮತ್ತು ಆ ಉದ್ಯಮಿ ಜೊತೆಗಿನ ಸಂಬಂಧ ಏನಿತ್ತು ನೋಡಿ, ಅದೇ ಮುರಿದು ಬೀಳುತ್ತೆ. ನಂತರ ಎಲ್ಲೂ ಕೂಡ ರಮ್ಯಾ ಅವರ ಜೊತೆಗೆ ಕಾಣಿಸ್ಕೊಂಡಿಲ್ಲ. ಇದಾದ ಬಳಿಕ ಸ್ನೇಹಿತರ ಜೊತೆಗೆ ಫಾರಿನ್ನು ಅಲ್ಲಿ ಇಲ್ಲಿ ಅಂತೇಳಿ ಸುತ್ತುತ್ತಿರುವಂಥ ರಮ್ಯಾ ಏನು ಮಾಡ್ತಿದ್ದಾರೆ ತಮ್ಮ ಜೀವನವನ್ನ ನಿರ್ವಹಿಸಕ್ಕೆ ಅನ್ನುವಂಥ ಪ್ರಶ್ನೆ ಇತ್ತು. ಈ ನಡುವೆ ಈಗ ಬಿಸ್ನೆಸ್ ಮ್ಯಾನ್ ಒಬ್ಬರ ಜೊತೆಗೆ ಮದುವೆ ಆಗೋದ್ರ ಮೂಲಕ ರಮ್ಯಾ ತಮ್ಮ ಬದುಕನ್ನು ಮತ್ತೆ ಟ್ರ್ಯಾಕಿಗೆ ತರುವಂಥ ಯತ್ನವನ್ನ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಒಂದಷ್ಟು ಪ್ರಶ್ನೆಗಳು ಎದ್ದಿತು. ಆದರೆ ಅಂತಿಮವಾಗಿ ರಮ್ಯಾ ಅವರೇ ಈ ಎಲ್ಲ ಸುದ್ದಿಗಳಿಗೂ ಕೂಡ ಒಂದು ಕನ್ಕ್ಲೂಷನ್ ಅನ್ನ ಕೊಟ್ಟು ಬಿಟ್ಟಿದ್ದಾರೆ. ಯಾಕೆಂತ ಹೇಳಿದ್ರೆ ಈ ಭಾನುವಾರ ಬೆಳಿಗ್ಗೆಯಿಂದನೂ ಕೂಡ ಇದೇ ಸುದ್ದಿ ಎಲ್ಲ ಕಡೆಯೂ ಕೂಡ ಹರಿದಾಡ್ತಿತ್ತು. ರಾಜಸ್ಥಾನದ ಮೂಲದ ಟೆಕ್ಸ್ಟೈಲ್ ಉದ್ಯಮಿ ಜೊತೆಗೆ ರಮ್ಯಾ ಮದುವೆ ಆಗ್ತಿದ್ದಾರೆ, ನವೆಂಬರ್ನಲ್ಲಿ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಮದುವೆ ಆಗ್ತಿದ್ದಾರೆ, ರಾಜಸ್ಥಾನದಲ್ಲಿ ಆರತಕ್ಷತೆ ನಡೆಯಲಿದೆ ಅನ್ನುವಂತಹ ಸುದ್ದಿಗಳು ಎಲ್ಲವೂ ಕೂಡ ಅಂತೆ ಕಂತೆಗಳು ಎಲ್ಲವೂ ಕೂಡ ಹರಿದಾಡಿದ ಬಳಿಕ ಇದು ರಮ್ಯಗೆ ತಲುಪುತ್ತೆ. ಅಂದ್ರೆ ರಮ್ಯೆ ಸಹಜವಾಗಿ ಗೊತ್ತಾಗುತ್ತೆ ಈ ರೀತಿಯಾದಂತೆ ಹೌದಾ ಅಂತೇಳಿ. ಆಗ ರಮ್ಯಾ ಅವರನ್ನ ಸಂಪರ್ಕಿಸಿದ ಸಂದರ್ಭದಲ್ಲಿ ರಮ್ಯಾ ಅವರು ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಟ್ಟು ಬಿಡ್ತಾರೆ. ಏನು ಇದೊಂದು ರೂಮರ್ಸ್ ಅಂತೇಳಿ ಸಿಂಪಲ್ ಆಗಿ ಹೇಳೋದ್ರ ಮೂಲಕ ರಮ್ಯಾ ಎಲ್ಲ ಎಲ್ಲ ಅಭಿಮಾನಿಗಳ ಆಸೆಯನ್ನ ಮತ್ತು ಎಲ್ಲ ಕನಸುಗಳನ್ನ ಒಂದೇ ಒಂದು ಪೆಟ್ಟಿನಲ್ಲಿ ನಿರಾಸೆ ಮಾಡಿ ಹಾಕಿದ್ದಾರೆ. ಹಲವಾರು ಬಾರಿಯೂ ಕೂಡ ಮದುವೆ ಸುದ್ದಿ ಬಂದಾಗ ರಮ್ಯಾ ಅದನ್ನ ಇಲ್ಲ ಅಂತಾನೆ ಅಲ್ಲಗಳಿತಾ ಬಂದಿದ್ರು. ಎಂದಿನಂತೆ ಈ ಬಾರಿಯೂ ಕೂಡ ಅದನ್ನೇ ಮಾಡಿದ್ದಾರೆ. ಯಾವ ಕಾರಣಕ್ಕೂ ಕೂಡ ನಾನು ಮದುವೆ ಆಗ್ತಿಲ್ಲ, ಇವೆಲ್ಲದೂ ಕೂಡ ಸುಳ್ಳು ಸುದ್ದಿ, ನಾನು ಯಾವ ಉದ್ಯಮವನ್ನು ಕೂಡ ಮದುವೆ ಆಗ್ತಿಲ್ಲ ಅನ್ನೋದನ್ನು ಕೂಡ ರಮ್ಯಾ ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಬಟ್ ಇದು ಮೇಲ್ನೋಟಕ್ಕೆ ರಮ್ಯಾ ಹೇಳಿದ್ದ ಅಥವಾ ಈ ಸುದ್ದಿ ಬಗ್ಗೆ ಹೆಚ್ಚು ಚರ್ಚೆ ಆಗ್ಬಾರ್ದು ಅನ್ನೋಂಥ ಕಾರಣಕ್ಕೋಸ್ಕರ ರಮ್ಯಾ ಹೀಗೆ ಹೇಳಿದ್ದ, ಹೀಗೆ ಆ ವಿಚಾರದ ಬಗ್ಗೆನೂ ಕೂಡ ಚರ್ಚೆ ಆಗ್ತಿದೆ. ರಮ್ಯಾ ಮದುವೆ ಆಗ್ತಿದ್ದಾರೆ, ಬಟ್ ಗೊತ್ತಾಗೋದು ಬೇಡ, ಪಬ್ಲಿಕ್ ಆಗೋದು ಬೇಡ, ಈ ಬಗ್ಗೆ ಚರ್ಚೆ ಜಾಸ್ತಿ ನಡೆಯೋದು ಬೇಡ ಅನ್ನೋಂಥ ಕಾರಣಕ್ಕೋಸ್ಕರ ಇಲ್ಲಿ ರಮ್ಯಾ ಈ ರೀತಿ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಕೆಲವರು ಹೇಳ್ತಿದ್ದಾರೆ. ಕೆಲವರು ಇಲ್ಲ ಇಲ್ಲ ಇದೆಲ್ಲದೂ ಕೂಡ ರೂಮರ್ಸು, ಅದಕ್ಕೆ ರಮ್ಯಾ ಸಿಂಪಲ್ ಆಗಿ ಇದೊಂದು ರೂಮರ್ಸ್ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದಾರೆ, ಇದು ಸತ್ಯಕ್ಕೆ ದೂರವಾದಂಥ ವಿಚಾರ ಅನ್ನೋದನ್ನ ಹೇಳ್ತಿದ್ದಾರೆ. ಬಟ್ ಏನೇ ಇದ್ರೂ ಕೂಡ ಇದೇ ತಿಂಗಳು ಅಥವಾ ಮುಂದಿನ ತಿಂಗಳು ಒಳಗಡೆ ಎಂಗೇಜ್ಮೆಂಟ್ ಆಗುತ್ತೆ ಅನ್ನುವಂಥ ಸುದ್ದಿ ಇರೋದ್ರಿಂದ ನೋಡೋಣ, ಈ ತಿಂಗಳು ಒಳಗಡೆ ಮದುವೆ ಆಗ್ತಾರಾ ಅಥವಾ ಎಂಗೇಜ್ಮೆಂಟ್ ಆಗ್ತಾರಾ, ಏನಾಗುತ್ತೆ ಕಾದ್ ನೋಡೋಣ. ಅಲ್ಲಿಗೆ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಡೆ ರಮ್ಯಾ ಮದುವೆ ಆದರೆ ಆದಂಗೆ, ಎರಡು ಸಾವಿರದ ಇಪ್ಪತ್ತೈದರ ನಂತರ ಬಹುಶಃ ರಮ್ಯಾ ಮದುವೆ ಆಲೋಚನೆಯನ್ನು ಬಿಟ್ಬಿಟ್ರು ಕೂಡ ಅಚ್ಚರಿ ಏನಿಲ್ಲ. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ ರಮ್ಯಾ ಅವರ ಈ ಆಲೋಚನೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ರಮ್ಯಾ ಮದುವೆ ಆದರೆ ಒಳ್ಳೇದಾ, ಮದುವೆ ಆಗದೆ ಹೀಗೆ ಇದ್ದು ಬಿಡೋದು ಬೆಟರ್ ಅಂತೇಳಿ ನಿಮ್ಗೆ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.